ನಾನು 2 ದಿವಸದ ಹಿಂದೆನೇ ಹೇಳಿದ್ದೆ, ಈ ಮಾಜಿ ನಟಿ ರನ್ಯಾ ರಾವ್ 14 kg 800 gram ಬಂಗಾರದ ಸಮೇತ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಸಿಕ್ಕಾಕೊಂಡಾಗಲೇ ಇವತ್ತಿದ ಕ್ರೈಮ್ ನ್ಯೂಸ್ ಅನ್ನಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ದಿವಸಕ್ಕೆ ಇದು ಪೊಲಿಟಿಕಲ್ ನ್ಯೂಸು ಆಗುತ್ತೆ ನೋಡಿ ಅಂತ ಆಗಕ್ಕೆ ಶುರುವಾಯ್ತೀಗ. ರಾಜಕೀಯ ವಲಯದಲ್ಲಿ ತುರುಸಿನ ಚರ್ಚೆ ಇದ್ರ ಬಗ್ಗೆ. ರನ್ಯಾ ರಾವ್ಗೆ ರಾಜಕಾರಣಿಗಳ ನಂಟಿತ್ತು, ಅದರಲ್ಲೂ ಇಬ್ಬರ ಸಚಿವರ ಜೊತೆ ಅತ್ಯಂತ ಆಪ್ತ ನಂಟಿತ್ತು ಅಂತ. ಆಪ್ತ ನಂಟಿತ್ತು ಅಂದರೆ ನೀವು ಏನೇನೋ ಕಲ್ಪನೆ ಮಾಡ್ಕೋಬೇಡಿ, ಅಂದರೆ ಕ್ಲೋಸ್ನೆಸ್ ಅಪ್ಪ, ಆತ್ಮೀಯತೆ ಅಂಥದ್ದೊಂದು ಇತ್ತು ಅಂತ. ಇನ್ನೂ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಈಕೇನು ಆವತ್ತು ಬಂದು ಫ್ಲೈಟ್ನಲ್ಲಿ ಲ್ಯಾಂಡ್ ಆದ್ಲಲ್ಲ, ಎಮಿರೇಟ್ಸ್ ಫ್ಲೈಟಲ್ಲಿ ದುಬೈನಿಂದ ಹೊರಟು ಬೆಂಗಳೂರಿನಲ್ಲಿ ಲ್ಯಾಂಡ್ ಆಗ್ತಾಳೆ ಈಕೆ. DRIನವರಿಗೆ, ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ನ ಅಧಿಕಾರಿಗಳಿಗೆ ಮೊದಲೇ ಮಾಹಿತಿ ಇರುತ್ತೆ. ಮಾಹಿತಿ ಅಂದರೆ 14 kg 800 gram ಬಂಗಾರನೇ ಈಕೆ ತಗೊಂಬರ್ತಿದ್ದಾಳೆ ಅಂತಿತ್ತೋ ಇಲ್ವೋ ಗೊತ್ತಿಲ್ಲ, ಈಕೆನ ಒಂದ್ಸಲ ಹಿಡ್ಕೊಂಡು ಚೆಕ್ ಮಾಡಬೇಕು ಅಂತ. ಮಾಹಿತಿ ಎಷ್ಟು ಪಕ್ಕ ಇತ್ತು ಅಂದರೆ ಒಂದು ವರ್ಷದಲ್ಲಿ ಈಕೆ 30 ಸಲ ದುಬೈಗೆ ಹೋಗಿ ಬಂದಿದ್ದಾಳೆ. ಅಲ್ಲಿ ಒಂದು ಈಕೆದೊಂದು ಏನು ಬಿಸ್ನೆಸ್ ಇಲ್ಲ, ಸಂಬಂಧಿಕರು ಇಲ್ಲ, ಹೋಗ್ತಾಳೆ ಬರ್ತಾಳೆ. ಒಂದು ತಿಂಗಳಲ್ಲಿ 6 ಸಲ ಹೋಗಿ ಬಂದಿದ್ದಾಳೆ, 3 ಸಲ ಒಂದೇ ಜಾಕೆಟ್ ಹಾಕೊಂಡು ಹೋಗಿ ಬಂದಿದ್ದಾಳೆ ಅನ್ನೋ ತನಕ ಗೊತ್ತಿತ್ತು ಇವ್ರಿಗೆ ಮಾಹಿತಿ. ಅಷ್ಟು ಮಾತ್ರ ಅಲ್ಲ, ಈಕೆಯ ತಂದೆ ಅಥವಾ ಮಲತಂದೆ ಒಬ್ಬ ಹಿರಿಯ IPS officer, DGP Ramachandra Rao. She uses protocol to enter airport and exit from airport ಅನ್ನೋದು ಖಚಿತವಾಗಿ ಗೊತ್ತಿತ್ತು. ಅವರು ಅಧಿಕಾರಿಗಳಿಗೆ ಇದು ಸ್ವಲ್ಪ ಹೈ ಪ್ರೊಫೈಲ್ ಕೇಸಲ್ಲ, ಬೆಂಗಳೂರಿನವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಇಂಥವಳು ಇಂಥ ಫ್ಲೈಟಿಗೆ ಇಷ್ಟೊತ್ತಿಗೆ ಬರ್ತಾಳೆ ಹಿಡ್ಕೊಂಡು ಚೆಕ್ ಮಾಡಿ ಅಂತ ಹೇಳಿದ್ರೆ ಏನಾಗುತ್ತೋ ಏನೋ ಡೌಟ್ ಇತ್ತು ಅವ್ರಿಗೆ. ಅದಕ್ಕೆ ದಿಲ್ಲಿಯಿಂದನೇ ಬಂದಿದ್ರು ಆಫೀಸರ್ಸ್, ಬಂದು ವೇಟ್ ಮಾಡ್ತಾಯಿದ್ರು. ಬಂದ ತಕ್ಷಣ ಹಿಡ್ಕೊಂಡ್ರು. ಹಿಡ್ಕೊಂಡು ಕೂಡಲೇ ಈ ಹೆಣ್ಮಗಳು ಚಕ್ ಅಂತ ಮೊಬೈಲ್ ತೆಗೆದು ಒಬ್ಬ ಮಿನಿಸ್ಟರ್ಗೆ ಡೈಲ್ ಮಾಡಿಲ್ಲಂತೆ. ಅಷ್ಟರಲ್ಲಿ ಏನಾದರೂ ಒಂದು ವಸೂಲಿ ಹೆಚ್ಚಿಸ್ಬಿಡ್ಬೇಕು ಅಂತ, ವಸೂಲಿ ಹೆಚ್ಚಿಸೋದನ್ನು ಇನ್ಫ್ಲೂಯೆನ್ಸ್ ಮಾಡಿಸೋದು, ಇನ್ಫ್ಲೂಯೆನ್ಸ್ ಮಾಡಿಸ್ಬಿಡ್ಬೇಕು ಅಂತ ಒಂದು ಪ್ರಯತ್ನ ಪಟ್ಲಂತೆ. DRI officers mobile ಕಿತ್ಕೊಂಡಿದ್ದಾರೆ. ಕಿತ್ಕೊಂಡು ನೋಡಿದ್ದಾರೆ, ಅವ್ರಿಗೆ ಗೊತ್ತಾಗಿದೆ ಯಾರಿಗೆ ಫೋನ್ ಹೋಗಿದೆ ಅಂತ, ಫೋನು ಯಾರಿಗೋಯ್ತು ಅಂತ ಅವ್ರಿಗೆ ಗೊತ್ತಾಗಿದೆ. ಡೆಫಿನೆಟ್ಲಿ ಆರಂಭಿಕ ತನಿಖೆಯಲ್ಲಿ ಅದನ್ನು ಅವರು ಮೆನ್ಷನ್ ಮಾಡೇ ಮಾಡ್ತಾರೆ. ಲೋಕಲ್ ಪೊಲೀಸ್ ಆಗಿದ್ದರೆ, ಸಾರ್ ನಿಮ್ಮ ಹೆಸರು ಬಂದಿತ್ತು ಸಾರ್, ನಾವು ಅದನ್ನೆಲ್ಲ ಅವಾಯ್ಡ್ ಮಾಡಿ ನಿಮ್ಗೆ ಹೆಲ್ಪ್ ಮಾಡಿದ್ವಿ ಸಾರ್, ನಿಮ್ಮ ಹೆಸರು ಬರದೇ ಇರಂಗೆ ನೋಡ್ಕೊಂಡ್ವಿ ಸಾರ್, ಏನಾದ್ರು ಮಾಡ್ಬೋದು ರೀ. ದಿಲ್ಲಿಯಿಂದ ಬಂದಿರುವ ಆ ಡಿಪಾರ್ಟ್ಮೆಂಟ್ ಹೆಸರು ಭಾಳ ಜನ ಕೇಳಿರೋದಿಲ್ಲ, ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್. ನೀವು ಯಾವಾಗ ಕೇಳಿದ್ರಿ ಇದ್ರ ಹೆಸರು ಹೇಳಿ? ಆ ಡಿಪಾರ್ಟ್ಮೆಂಟು ಗೊತ್ತಿರೋದಿಲ್ಲ, ಅದರಲ್ಲಿ ಯಾರಿದ್ದಾರೆ ಅಂತ ಗೊತ್ತಿರೋದಿಲ್ಲ, ಅವ್ರಿಗೆ ಈ ಮಿನಿಸ್ಟ್ರಿ ಯಾರು ಅನ್ನೋದು ಗೊತ್ತಿರೋದಿಲ್ಲ. ಆರಂಭಿಕ ತನಿಖೆಯಲ್ಲಿ ಡೆಫಿನೆಟ್ಲಿ ಅದನ್ನು ಮೆನ್ಷನ್ ಮಾಡಿರ್ತಾರೆ. ಇವತ್ತಲ್ಲ ನಾಳೆ ಅದರ ಹೆಸರು ಕೂಡ ಹೊರಗೆ ಬರುತ್ತೆ.
ಒಟ್ಟಿನಲ್ಲಿ ರನ್ಯಾ ರಾವ್ ಇಮಿಡಿಯೇಟ್ ಆಗಿ ಸಿಕ್ಕಾಕಂಡೆ ಅನ್ನೋದು ಖಚಿತ ಆದ ತಕ್ಷಣ ಒಬ್ಬ ಮಿನಿಸ್ಟ್ರಿಗೆ ಫೋನ್ ಮಾಡೋದಕ್ಕೆ ಪ್ರಯತ್ನ ಪಟ್ಲಂತೆ. ಅದೇ ಚರ್ಚೆ ಇವತ್ತು. ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ರು, ಅದಕ್ಕೆ ಚಲುವರಾಯಸ್ವಾಮಿ ಅವರು ಉತ್ತರ, ವಿಜಯೇಂದ್ರರು ಮಾತಾಡಿದ್ದಾರೆ, HK ಪಾಟೀಲ್ರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಸದನದ ಒಳಗೂ ಆಗಿದೆ. ಸದನದ ಒಳಗೆ ಏನಾಯಿತು ಅನ್ನೋದು ಹೇಳ್ತೀನಿ. ಫಸ್ಟ್ ಈ ಚಲವಾದಿ ನಾರಾಯಣ ಸ್ವಾಮಿ ಆ್ಯಂಡ್ ಅದರ್ಸ್ ಮಾತಾಡಿದ್ದು ಕೇಳಿಸ್ಕೊಳ್ಳಿ.
ನೋಡಿ, ರನ್ಯಾ ರಾವ್ ಅವರ ಚಿನ್ನದ ಸ್ಮಗ್ಲಿಂಗ್ ವಿಚಾರದಲ್ಲಿ ಈಗಾಗಲೇ ಹಲವರ ಹೆಸರುಗಳು ಬರ್ತಾ ಇದೆ ಅಂತೇಳಿ ನಾನು ಕೇಳ್ಪಟ್ಟಿದ್ದೇನೆ. ಯಾರು ಇದರೆಲ್ಲ ಹಿಂದ್ಗಡೆ ಇದ್ದಾರೆ ಅಂತ ಅವರನ್ನು ಅರೆಸ್ಟ್ ಮಾಡಿದಾಗ ಅವರು ಯಾರೋ ಮಂತ್ರಿಗೆ ಫೋನ್ ಮಾಡಲಿಕ್ಕೆ ತಗೊಂಡ್ರು, ಆದರೆ ಕಿತ್ಕೊಂಡ್ರು ಅಂತಿದೆ. ಆದರೆ ಅವರು ಕೂಡ ಗೌಪ್ಯತೆಯನ್ನು ಕಾಪಾಡ್ಕೊಂಡಿದ್ದಾರೆ ಇನ್ವೆಸ್ಟಿಗೇಷನ್ ಆಫೀಸರ್ಗಳು. ಅದರಿಂದ ನಾನು ಅದು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಆಗಬಾರ್ದು. ಇದರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಕೂಡ ಸರ್ಕಾರಕ್ಕೆ ಗೊತ್ತಿಲ್ಲದೆ ಇರತಕ್ಕಂಥದ್ದು ಯಾವುದಿರುತ್ತೆ ಅವರು ಹೇಳಲಿ ಒಳಗಡೆ.
ಫಿಲಮ್ ಆ್ಯಕ್ಟ್ರು ಗೋಲ್ಡ್ ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದಾರೆ, ಅದನ್ನು ಯಾರ್ಯಾರು ಹೆಸರು ಹೇಳಿ. ಸುಮ್ಮನೆ ಯಾರೋ ಇದ್ದಾರೆ ಅಂತ ಹೇಳಿದ್ರೆ ನಾವು ನಂಬಲಿಕ್ಕಾಗತ್ತಾ? ಆಮೇಲೆ.
ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಎಪಿಸೋಡ್ನಲ್ಲಿ ಅರೆಸ್ಟ್ ಆಗಿರ್ತಕ್ಕಂಥ ರನ್ಯಾ ರಾವ್ ಅವರ ಹಿಂದೆ ಅನೇಕ ಘಟಾನುಘಟಿಗಳು ಇದ್ದಾರೆ ಅನ್ನುವ ಅಂಶಗಳು ಹೊರಗೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ರನ್ಯಾ ರಾವ್ ಅವರು ಪ್ರತಿ ಬಾರಿನೂ ಸಹ, ಯಾಕೆಂದ್ರೆ ಸಣ್ಣ ಘಟನೆ ಅಂತೇಳಿ ನೀವು ಭಾವಿಸ್ಬೇಡಿ, ಪೊಲೀಸವರೇ ಎಸ್ಕಾರ್ಟ್ ಮಾಡಿ ವಿಮಾನ ನಿಲ್ದಾಣದಿಂದ ಕರ್ಕೊಂಡು ಹೋಗ್ತಾ ಇದ್ರು. ಸೆಕ್ಯೂರಿಟಿ ಚೆಕ್ ಕೂಡ ಆಗೋದಿಲ್ಲ ಅಂತ ಹೇಳಿದ್ರೆ ಇದರಿಂದ ಘಟಾನುಘಟಿಗಳಿದ್ದಾರೆ, ಕೆಲವು ಸಚಿವರಿದ್ದಾರೆ ಅನ್ನುವ ಮಾಹಿತಿ ಕೂಡ ಹೊರಗೆ ಬರ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಗಂಭೀರವಾಗಿರ್ತಕ್ಕಂಥ ಪ್ರಕರಣದಲ್ಲಿ ಇದರಿಂದ ಯಾರ್ಯಾರು ಅಡಗಿದ್ದಾರೆ ಅನ್ನೋ ಮಾಹಿತಿ ಬಹುಶಃ ಮುಖ್ಯಮಂತ್ರಿಗಳು ಕೂಡ ಇದ್ದೇ ಇರ್ತದೆ. ಈ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಹವಾಲಾಗಳು ಇರ್ಬೋದು, ಹವಾಲಾ ಆಪರೇಟರ್ಸ್ಗಳ ಪಾತ್ರ ಇರ್ಬೋದು, ಮುಖ್ಯಮಂತ್ರಿಗಳು ಗಮನಕ್ಕೆ ಬಂದಿದ್ದು ಅವರ ಬಹಿರಂಗ ಪಡಿಸ್ಬೇಕು, ಅವ್ರಿಗೆ ಮಾಹಿತಿ ಇದ್ರೆ ಅಂತ ಅನ್ನುವ ಮಾತನ್ನು ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ನಾನು ಯಾರ ಮೇಲೆ ಆರೋಪ ಮಾಡೋಕ್ಕೆ ಹೋಗೋದಿಲ್ಲ. ಈ ಒಂದು ಏನು ಸ್ಮಗ್ಲಿಂಗ್ ಆಗಿದೆ, ಈ ಸ್ಮಗ್ಲಿಂಗ್ನಲ್ಲಿ ಯಾರು ಕಾರಣರೋ ಅವ್ರ ಮೇಲೆ ಕ್ರಮ ಆಗಬೇಕು, ಕಾನೂನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.